ಸರ್, ನೀವು darshan ಸರ್ಗೆ ತುಂಬ ಚಾಲೆಂಜಿಂಗ್ ಕ್ಯಾರೆಕ್ಟರ್ಗಳನ್ನು ಕೊಡ್ತಾ ಬರ್ತಾ ಇದ್ದೀರಾ ಅಂತ ಅನ್ನಲ್ಲ, ನೆಕ್ಸ್ಟು ಅವ್ರ ಫ್ಯಾನ್ಸ್ನ ಅವ್ರನ್ನ ನೋಡೋಕ್ಕೆ ಇಷ್ಟಪಡದೆ ಪೌರಾಣಿಕ ಸಿನಿಮಾ, ಐತಿಹಾಸಿಕ ಸಿನಿಮಾ, ಈ ಥರದ ಸಿನಿಮಾ ನಿಮ್ಗೆ ಏನಾದರೂ ಪ್ಲ್ಯಾನ್ ಇದೆಯಾ ಸರ್? ಆ ಥರದ್ದು ಏನಾದರೂ ಮಾಡಬೇಕಂತ ಆಸೆ ಇದೆಯಾ ನಿಮಗೆ?
ಖಂಡಿತವಾಗ್ಲೂ ಆಸೆ ಇದ್ದೇ ಇರ್ತದೆ ನನಗೆ. ನನಗೆ ಒಂದಂತೂ ಏನು ಅಂದರೆ, ನಾನು ಒಂದು ಜಾನರ್ಗೆ ಫಿಕ್ಸ್ ಆಗಬೇಕು ಅನ್ನೋದು ನನಗಿಲ್ಲ.
ಹ್ಞೂ ಹ್ಞೂ
ನನಗೆ ಎಲ್ಲ ಥರ ಸಿನಿಮಾನೂ ಮಾಡಬೇಕು ಅಂತ ಭಾಳ ಆಸೆ. ಸೊ ಅದರಲ್ಲಿ ಒಂದು ಐತಿಹಾಸಿಕ ಸಿಗುತ್ತೆ, ಒಂದು ಪೌರಾಣಿಕ ಸಿಗುತ್ತೆ ಅಂತಂದ್ರೂ ನಂಗೆ ಭಾಳನೇ ಖುಷಿ ಆಗುತ್ತೆ. ನಾವು ಒಂದು ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಸಿಂಧು ಲಕ್ಷ್ಮಣ ಮೇಲೆ ವರ್ಕ್ ಮಾಡಿದ್ವಿ ಒಂದು ಸ್ವಲ್ಪ ದಿನ, ಅದು ಒಂದು ಎಕ್ಸೈಟ್ಮೆಂಟ್ ಇತ್ತು ನನಗೆ.
ಹೌದು ಹೌದು.
ಸೊ ಆ ಥರದ್ದು ಏನಿದ್ರು ನಾನು I have always been excited. ನನಗೆ ಅದೇ ಹೇಳಿಲ್ವ ಸರ್, ನಂಗೆ ಸಿನಿಮಾ ನನಗೆ ಅನ್ನೋದು ದಾರಿ ಅದು. ನನಗೆ ಯಾವ ಜಾನರು ಯಾವ ಸಿನಿಮಾ ಕೊಟ್ರು ನಾನು ಅಷ್ಟೇ ಪ್ರೀತಿ ಭಯಭಕ್ತಿಯಿಂದ ಕೆಲಸ ಮಾಡ್ತೀನಿ ಅದಕ್ಕೆ.
ಹ್ಞೂ ಹ್ಞೂ ಸಿಂಧೂರ ಲಕ್ಷ್ಮಣ ಅಂತ ಅಂದರೆ ಮುಂದೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ ಹೆಂಗೆ ಸರ್ ಆ ಸಿನಿಮಾನ ಏನಾದರೂ?
ಸದ್ಯಕ್ಕೇನು ಅದ್ರ ಮೇಲೇನು ಟಾಕ್ಸ್ ಏನಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಮುಂದೆ ಏನು ಅವಕಾಶ ನಂಗೆ ಸಿಕ್ತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಅದನ್ನ ವರ್ಕ್ ಮಾಡ್ತೀನಿ.
ಹ್ಞೂ ಹ್ಞೂ ಎರಡು ಸಿನಿಮಾ darshan ಸರ್ ಜೊತೆ ಆಯಿತು. ನೆಕ್ಸ್ಟ್ ಸಿನಿಮಾ ಯಾರಿಗೆ ಮಾಡಬೇಕಂತ ಇದೆ? ಯಾಕೆಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಬ್ಬ ಸ್ಟಾರ್ ನಿರ್ದೇಶಕ ನೀವು, ಫ್ಯಾನ್ಸ್ಗೂ ಆಸೆ ಇರುತ್ತೆ ತರುಣ್ ಅವರು ನಮ್ಮ ಹೀರೋಗೆ ಸಿನಿಮಾ ಮಾಡ್ಬೇಕಂತ. ನೆಕ್ಸ್ಟ್ ಯಾರಿಗೆ ಮಾಡ್ತೀರಾ ನೀವು? ಶಿವಣ್ಣ ಅವ್ರಿಗೆ ಮಾಡ್ತೀರಾ, ಸುದೀಪ್ ಅವ್ರಿಗೆ ಮಾಡ್ತೀರಾ, ಯಶ್ ಅವ್ರಿಗೆ ಮಾಡ್ತೀರಾ, ಅಥವಾ ಬೇರೆ ಯಾರಿಗೆ ಮಾಡ್ತೀರಾ? ಏನು ಪ್ಲಾನ್ ಅಂತ?
ನಾನು ಇದುವರೆಗೂ ನವೀನ್ ಒಂದೇ ಫಾಲೋ ಮಾಡ್ಕೊಂಬಂದಿರೋದು, one step at a time ಅಂತ ಅಂದ್ಬಿಟ್ಟು ಅಂತ.
ಹ್ಞೂ ಹ್ಞೂ
ಸದ್ಯಕ್ಕೆ ನನ್ನ ಟೋಟಲ್ ಕಾನ್ಸಂಟ್ರೇಷನ್ನು kaatera ಮೇಲೆ.
ಹ್ಞೂ ಹ್ಞೂ
ನಾನು ರಾಬರ್ಟ್ ಮಾಡೋ ತನಕನೂ ಅಷ್ಟೇ, ರಾಬರ್ಟ್ ಮಾಡೋ ತನಕನೂ ನಾನು ಬೇರೆ ಯಾವ್ದ್ರ ಬಗ್ಗೆನೂ ಮಾತಾಡಲಿಲ್ಲ, ಬೇರೆ ಯಾವ್ದ್ರ ಬಗ್ಗೆನೂ ಹೋಗಲಿಲ್ಲ.
ಹ್ಞೂ ಹ್ಞೂ
ಅದು ಮಾಡಿ ಅದನ್ನು ದಡ ಮುಟ್ಟಿಸಿ ಅದ್ರದ್ದೆಲ್ಲ ಓಕೆ, ಈ ಈ ಸಿನಿಮಾ ಸೇಫ್ ಆಯ್ತು ಈಗ ಅಂತ ಅಂದಮೇಲೆ ಮುಂದಿನ ಹೆಜ್ಜೆ ಇಡ್ತಾ ಇದ್ದೀನಿ.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ನಾನು ಸ್ಕ್ರಿಪ್ಟ್ಗಳು ಮಾಡಿಟ್ಕೊಂಡಿದ್ದೀನಿ, ಐಡಿಯಾಸು ಲೈನ್ಸು ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಈ ಸಿನಿಮಾ ಆದಮೇಲೆ ಮುಂದಿನ ಅವಕಾಶ ಏನು, ಒಂದಷ್ಟು ಆಫರ್ಸ್ಗಳಿದೆ, ಒಂದಷ್ಟು ಮಾತುಕತೆಗಳಿದ್ದಾವೆ. ಆದರೂ ಕೂಡ ನಾನು ಕರಾರುವಕ್ಕಾಗಿ ಇದೆ ಅಂತ ಅನ್ನೋದಕ್ಕೆ ನನಗೆ ನನ್ನ ಸಿನಿಮಾ ಈಗ ನನ್ನ ಮೈಂಡ್ ಆ ಮೈಂಡ್ ಝೋನಲ್ಲೇ ಇಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ನನ್ನ ಸಿನಿಮಾ, ನನ್ನ kaatera, ನನ್ನ ಎಕ್ಸಾಮಿನೇಷನ್ ಪಾಸ್ ಆಗಿದೆ ಅಂತ ರಿಸಲ್ಟ್ ಬರಬೇಕು, ಆವಾಗ ನಾನು ನೆಕ್ಸ್ಟ್ ಏನು ಕೋರ್ಸ್ ಮಾಡ್ತೀನಿ ಅಂತ ಡಿಸೈಡ್ ಅಂತ.
ಹ್ಞೂ ಹ್ಞೂ ಕನ್ನಡ ಇಂಡಸ್ಟ್ರಿಯಲ್ಲಿ ನಮಗೆ ಬೇಜಾರಾಗುತ್ತೆ ನಿರ್ದೇಶಕರ ಬಗ್ಗೆ ಸರ್, ಇದರಲ್ಲಿ B D H O style ಬರುತ್ತಲ್ಲ, ಅದು ತುಂಬ ಜನ ಇಷ್ಟಪಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದು ಹೆಂಗೆ ಅವರೇ ಇಂಪ್ರೂವೈಸ್ ಮಾಡಿದ ಅಥವಾ ಹೆಂಗೆ ಆ ಸ್ಟೈಲ್ ಹುಡ್ತು?
ಇಲ್ಲ, ಅದು ನಾನೊಂದು ಹೇಳಿದ ಐಡಿಯಾ ಅದು. ಅದು ನನಗೆ ಅದು ರೆಗ್ಯುಲರ್ ಒಂದು ಎರಡು ಮೂರು ಕಡೆ ಅದು ಬರುತ್ತೆ.
ಹ್ಞೂ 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 ಹಾಂ
ಒಂದು ರೆಗ್ಯುಲರ್ ಬೆಳೆ ಒಂದು ಸ್ಟೈಲ್ ಬೇಕು ಅನ್ನೋದು ನನಗೆ ಇತ್ತು. ಅಲ್ಲಿ ನಮ್ಮ ಡ್ರಾಮಾ ಕಂಪ್ನಿ, ನಾನು ನಮ್ಮ ಡ್ರಾಮಾ ಕಂಪ್ನಿ, ನಮ್ಮ ತಂದೆ ತಾಯಿ ಮಾಡ್ತಿದ್ದ ಡ್ರಾಮಾ ಕಂಪ್ನಿಲಿ ನಾನು ಅವಾಗೆಲ್ಲ ನಾನು ನಮ್ಮಣ್ಣ ಅಲ್ಲೇ ತಾನೇ ಕೆಲಸ ಮಾಡ್ತಿದ್ದವರು.
ಹ್ಞೂ ಹ್ಞೂ
ನಾವು ಡ್ರಾಮಾ ಕಂಪ್ನಿಯಿಂದನೇ ಬಂದವರಲ್ವ, ವೃತ್ತಿ ರಂಗಭೂಮಿ. ಅಲ್ಲಿ ಒಬ್ಬರು ಈ ಪರ್ದೆ ಜಗ್ಗೋದು ಅಂತ ಇರುತ್ತೆ, ಅಂದರೆ ನಮ್ಮದು ಸ್ಕ್ರೀನ್ಗಳನ್ನ ಎಳೆಯೋದು, ಸೈಡಲ್ಲಿ ಒಬ್ಬ ನಿಂತ್ಕೊಂಡು ಅದನ್ನು ಸ್ಕ್ರೀನಲ್ಲಿ ಎಳೆದು ಕಟ್ಟೋದು, ಪರ್ದೆ ಜಗ್ಗೋರು ಒಬ್ರು ಇರ್ತಾರೆ.
ಹ್ಞೂ ಹೌದೌದು. ಹ್ಞೂ ಹ್ಞೂ
ಅವ್ರಿಗೊಂದು ಎಪ್ಪತ್ತು ವರ್ಷ ವಯಸ್ಸು.
ಓಕೆ.
ನಾನು ನನ್ನ ಇಷ್ಟಿಂದ ನೋಡಿದಾರೆ ಅವರು.
ಹ್ಞೂ ಹ್ಞೂ
ಅವರೊಂದು ಬಿಳಿ ಪಂಚೆ, ಒಂದು ಬಿಳಿ ಬನೀನೆ ಹಾಕೊಂಡು ಯಾವಾಗಲೂ ಅವ್ರ ತಲೆಗೆ ಒಂದು ಬಟ್ಟೆ ಕಟ್ಕೊಂಡು, ಸರಿನಾ? ಅವ್ರಿಗೆ ಅದೊಂದೇ ಬೀಡಿ ಸೇಡೋ ಚಟ ಒಂದಿತ್ತು.
ಓಕೆ.
ಅವ್ರಿಗೆ ಸ್ಟೈಲ್ ಹೊಡಿಯೋರು.
ಹ್ಞೂ
ಅದು ನಾನು ನೋಡಿದ್ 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 ನನಗೆ ಜ್ಞಾಪಕ ಇತ್ತು. ಸೊ ಹಾಗಾಗಿ ನಾನು darshan ಸರ್ ಹೇಳಿದೆ, ಸರ್ ಇದನ್ನು ಟ್ರೈ ಮಾಡೋಣ ಅಂತಂತ. ಅವ್ರು ಟ್ರೈ ಮಾಡಿ ಚೆನ್ನಾಗಿ ಕಾಣಿಸ್ತು. ಸೊ ಅಲ್ಲಿಂದ ಅದನ್ನು ಹಂಗೆ ಕನೆಕ್ಟ್ ಮಾಡಿ.
ನೋಡಿ, ನಮ್ಮ ಸುತ್ತಮುತ್ತ ನಡೆದಿರೋದೆ ನೋಡಿರೋದನ್ನೇ ಎಷ್ಟು ಅದು ದೊಡ್ಡದಾಗಿ ನೋಡಿದಾಗ ತುಂಬ ಯೂನಿಕಾಗಿ ಕಾಣ್ತದೆ, ಬೇರೆ ಥರ ಸ್ಟೈಲ್ ಆಗ್ಬಿಡುತ್ತದೆ.
ಹೌದು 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 ಸರ್, ಅದೇ ಅಲ್ವಾ ಸರ್ ಸಿನಿಮಾನೇ ಅಲ್ವಾ ಸರ್, ನಿಮ್ಮ ಅಬ್ಸರ್ವೇಷನ್, ನಿಮ್ಮ ಸುತ್ತಮುತ್ತಲ ಅಲ್ಲಿಂದನೇ ತಗೋಬೇಕು.
ಹ್ಞೂ
ಏನು ಸಡನ್ನಾಗಿ ಏನು ಔಟ್ ಆಫ್ the box ಎಲ್ಲಿಂದ ಬರುತ್ತೆ?
ಹ್ಞೂ ಹ್ಞೂ
ಪ್ರತಿಯೊಂದು ನಿಮ್ಮ ಸುತ್ತಮುತ್ತ ಆಗಿರೋದೇ ಇರಬೇಕಲ್ಲ. ಸೊ ಅದು ಆ ಅಬ್ಸರ್ವೇಷನ್ ಇದ್ದರೆ ಸಿಕ್ಬಿಡುತ್ತೆ ನಮಗೆಲ್ಲ.
ಓಕೆ ಸರ್, ಸರಿ sir, thank you so much sir. ಇಷ್ಟೊತ್ತು ಮಾತಾಡಿದ್ರಿ, ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
Thank you, thank you
kaatera ಸಿನಿಮಾ ಒಳ್ಳೇದಾಗಲಿ ಸರ್. ನಿಮ್ಮಿಂದ ನಾವು ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಈ ಸಿನಿಮಾದ ಟ್ರೈಲರ್ ನೋಡೋದಾಗಲಿ ತುಂಬ ಖುಷಿ ಆಯಿತು. ಆಲ್ the best sir, ಒಳ್ಳೇದಾಗಲಿ. cinema ನೋಡಿ ಹೆಂಗಿದೆ ಅಂತ ಹೇಳ್ತೀವಿ.
thank you Naveen, thank you. Sure, please, thank you.
Thank you sir.